ಕತ್ತಲಾಗ್ತಾ ಇದ್ದಂತೆ ಕಣ್ಣು ಬಯಸೋದು ನಿದ್ದೆಯನ್ನು. ನಿದ್ದೆ ಮಾಡ್ತಿದ್ದಂತೆ ಮಾನಸಿಕವಾಗಿ ಶಾಂತತೆ ಸಿಗತ್ತೆ, ದೈಹಿಕವಾಗಿ ಪರಿಶ್ರಮ ಹೋಗಲಾಡಿಸ್ಕೊಳ್ತೀವಿ. ನಿದ್ರೆಗೆ ಜಾರ್ತಾ ಇದ್ದಂತೆ ಬೇರೆದೇ ಲೋಕ, ಅಂದರೆ ಕನಸಿನ ಲೋಕಕ್ಕೆ ಪ್ರವೇಶ ಮಾಡ್ತೀವಿ. ರಾತ್ರಿಯ ನಿದ್ರೆಯಲ್ಲಿ ಬರುವಂತಹ ಕನಸುಗಳನ್ನು ನಮ್ಮ ಮನಸ್ಥಿತಿ ಎನ್ನುವಂತಹ ನಂಬಿಕೆ ಇದೆ. ನಾವು ದಿನ ಇಡೀ ಏನು ಯೋಚಿಸ್ತೀವಿ ಅಥವಾ ನಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ಅನೇಕ ಬಾರಿ ನಾವು ನಮ್ಮ ಕನಸಿನಲ್ಲಿ ಒಂದೇ ರೀತಿ ನೋಡ್ತೀವಿ. ಆದರೆ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸುಗಳು ಭವಿಷ್ಯದ ಘಟನೆಗಳಿಗೆ ಸಂಬಂಧಿಸಿದ್ದಾಗಿರುತ್ತೆ. ಕನಸಿನಲ್ಲಿ ಕಾಣುವ ವಿಷಯಗಳು ಮುಂಬರುವ ಘಟನೆಗಳನ್ನು ಸೂಚಿಸ್ತವೆ ಅಂತ ಹೇಳಲಾಗತ್ತೆ. ಅಲ್ಲದೆ ಈ ಬಗ್ಗೆ ಇಡೀ ಸ್ವಪ್ನಶಾಸ್ತ್ರ ಗ್ರಂಥವನ್ನು ಬರೆಯಲಾಗಿದೆ. ಹೀಗಾಗಿ ಕನಸಿನಲ್ಲಿ ಹಾವು, ಕುದುರೆ, ಪ್ರಾಣಿ, ಮನೆ, ಮನುಷ್ಯ, ದೇವರು ಕಂಡ್ರೆ ಹಾಗೆ ಆಗತ್ತೆ, ಹೀಗೆ ಆಗತ್ತೆ ಅಂತ ಹೇಳಲಾಗತ್ತೆ. ಸ್ವಪ್ನಶಾಸ್ತ್ರದ ಪ್ರಕಾರ ಮುಂಜಾನೆ 3ರಿಂದ 5 ಗಂಟೆಯ ನಡುವಿನ ಸಮಯದಲ್ಲಿ ಕಂಡುಬರುವ ಕನಸು ಆಗಾಗ್ಗೆ ನನಸಾಗತ್ತೆ. ಯಾಕಂದರೆ ಈ ಸಮಯದಲ್ಲಿ ದೈವಿಕ ಶಕ್ತಿಗಳು ದೊಡ್ಡ ಪರಿಣಾಮವನ್ನು ಬೀರ್ತವೆ. ಇದೇ ರೀತಿ ನಿಮಗೂ ಮುಂಜಾನೆ ಸಮಯದಲ್ಲಿ ಅಥವಾ ನಿಮ್ಮ ನಿದ್ರೆಯ ಸಮಯದಲ್ಲಿ ಹಾವು, ಕುದುರೆ, ಪ್ರಾಣಿ, ಮನೆ, ಮನುಷ್ಯ ಆಗುವ ಹಾಗೆ ದೇವರಂತೆ ಮಕ್ಕಳುಗಳು ಕಂಡು ಬಂದರೆ ಅದಕ್ಕೆ ಏನು ಅರ್ಥ ಅನ್ನೋದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಮ್ಮ ಕನಸಿನಲ್ಲಿ ಪದೇ ಪದೇ ಮಕ್ಕಳು ಕಾಣಿಸ್ಕೊಳ್ತಾ ಇದ್ದರೆ ಅದಕ್ಕೆ ನಾನಾ ಅರ್ಥಗಳು ಇರ್ತವೆ. ಅಲ್ಲದೆ ಹೀಗೆ ಕನಸಿನಲ್ಲಿ ಮಕ್ಕಳು ಕಾಣಿಸಿಕೊಳ್ಳುವುದು ನಮಗೆ ನಿಜ ಜೀವನದಲ್ಲಿಯೂ ಸಕಾರಾತ್ಮಕ ಹಾಗೂ ಋಣಾತ್ಮಕ ಪರಿಣಾಮಗಳನ್ನು ಬೀರ್ತವೆ. ಹಾಗಿದ್ರೆ ಯಾವ ರೀತಿಯ ಮಕ್ಕಳು ಕನಸಿನಲ್ಲಿ ಬಂದರೆ ಏನರ್ಥ ಅನ್ನೋದಕ್ಕೆ ಉತ್ತರವನ್ನು ಕಂಡುಕೊಳ್ತಾ ಹೋಗೋಣ. ನೋಡಿ, ಮಕ್ಕಳು ಬಂದರೆ ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳು ಕಾಣಿಸ್ಕೊಳ್ತಾರೆ. ಆದರೆ ನೋಡಿ, ಅಳುವ ಮಗು ಕಾಣಿಸ್ಕೊಂಡ್ರೆ ಏನರ್ಥ ಕನಸಿನಲ್ಲಿ ಅಂದರೆ, ನಿಮಗೆ ಕನಸಿನಲ್ಲಿ ಅಳುವಂಥ ಮಗು ಕಾಣಿಸ್ಕೊಂಡ್ರೆ ಅದು ಅಶುಭ ಅಂತ ಅರ್ಥ. ಕೆಲವೇ ದಿನಗಳಲ್ಲಿ ನೀವು ಅನೇಕ ತೊಂದರೆಗಳಿಗೆ ಸಿಲುಕಾಕೊಳ್ತೀರಿ, ಶತ್ರುಗಳ ಬಾಧೆ ಜಾಸ್ತಿ ಆಗತ್ತೆ, ಮನೆಯಲ್ಲಿ ಗಲಾಟೆ ಆಗತ್ತೆ ಅನ್ನುವಂತಹ ಒಂದು ಸೂಚನೆಯನ್ನು ಈ ಅಳುವಂತಹ ಮಗು ಕನಸಿನಲ್ಲಿ ಬಂದರೆ ಈ ಸೂಚನೆಯನ್ನು ಕೊಡುತ್ತೆ. ಮತ್ತು ಮಕ್ಕಳು ಓದ್ತಾ ಇರುವ ಹಾಗೆ ಕನಸು ಬಿದ್ದರೆ, ಕನಸಿನಲ್ಲಿ ಮಕ್ಕಳು ಓದುವಂತೆ ಕಂಡು ಬಂದರೆ ನಿಮ್ಮ ಪಾಲಿಗೆ ಅದೃಷ್ಟ, ನಿಮ್ಮ ಬಿಡುವಿಲ್ಲದ ಸಂತಸದ ದಿನಗಳು ಬರ್ತಾ ಇವೆ ಅಂತ ಅರ್ಥ. ಮಕ್ಕಳು ಓದುವ ರೀತಿಯಲ್ಲಿ ಕನಸು ಬಿದ್ದರೆ ನಿಮಗೆ ಅದೃಷ್ಟ ಒಲಿದು ಬರ್ತಾ ಇದೆ ಅನ್ನುವಂತಹ ಅರ್ಥ. ಹಾಗೆ ಸ್ವಂತ ಮಗು ಅನಾರೋಗ್ಯದಿಂದ ಬಳಲುವಂತೆ ಕಂಡ್ರೆ, ಅಂದರೆ ನಿಮ್ಮ ಮಕ್ಕಳೇ ಕನಸಿನಲ್ಲಿ ಕಂಡ್ರೆ, ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಕಂಡ್ರೆ ಏನು ಅಂತಂದರೆ, ನಿಮ್ಮ ಮಗು ಅನಾರೋಗ್ಯದಿಂದ ಬಳಲುವಂತೆ ಸೂಚಿಸ್ತಾ ಇದ್ದರೆ ಅದು ನಿಮ್ಮ ಮಗುವಿನ ಆರೋಗ್ಯದ ಕುರಿತಾಗಿರುತ್ತೆ. ಹಾಗೆ ಮುಂದಿನ ದಿನಗಳಲ್ಲಿ ಚಿಂತೆ ಹಾಗೂ ನಿರಾಸೆಯನ್ನು ತಂದೊಡ್ಡುವಂತಹ ಸೂಚನೆ ಕಾಣಿಸ್ತಾ ಇದೆ ಈ ಮೂಲಕವಾಗಿ.
ಇನ್ನು ಅವಳಿ ಮಕ್ಕಳು ಕಾಣಿಸ್ಕೊಂಡ್ರೆ ನೋಡಿ, ಕನಸಿನಲ್ಲಿ ಅವಳಿ ಮಕ್ಕಳು ಕಾಣಿಸ್ಕೊಂಡ್ರೆ ನಾನಾ ಅರ್ಥಗಳು ಬರ್ತವೆ. ಅದರಲ್ಲೂ ಅವಿವಾಹಿತರಿಗೆ ಅವಳಿ ಮಕ್ಕಳು ಕಾಣಿಸ್ಕೊಂಡ್ರೆ, ಅಂದರೆ ಮದುವೆ ಆಗದೇ ಇರೋರಿಗೆ ಈ ರೀತಿಯಾಗಿ ಅವಳಿ ಮಕ್ಕಳು ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಏನರ್ಥ ಅಂತಂದರೆ ನೋಡಿ, ಸೂಕ್ತ ಸಂಬಂಧಗಳಿಗಾಗಿ ಹುಡುಕಾಟ ನಡೆಸ್ತಾ ಇರ್ತಾರೆ ಅವಿವಾಹಿತರು. ವ್ಯಾಪಾರಿಗಳಿಗೆ ಅವಳಿ ಮಕ್ಕಳು ಕನಸಿನಲ್ಲಿ ಕಂಡು ಬಂದರೆ ಅವರು ಮುಂದಿನ ದಿನಗಳಲ್ಲಿ ವ್ಯಾಪಾರದಲ್ಲಿ ಉತ್ತಮ ಲಾಭ ಗಳಿಸ್ತಾರೆ ಅಂತ ಅರ್ಥ. ಹಾಗೆ ಉತ್ತಮ ಸ್ಥಾನಕ್ಕೆ ಹೋಗ್ತಾರೆ ಅನ್ನೋದನ್ನು ಸೂಚಿಸುತ್ತೆ. ಇನ್ನು ಮಗು ದುಃಖದಲ್ಲಿರುವಂತೆ ಕಂಡು ಬಂದರೆ ನೋಡಿ, ನಿಮ್ಮ ಕನಸಿನಲ್ಲಿ ಯಾವುದಾದ್ರೂ ಒಂದು ಮಗು ದುಃಖದಲ್ಲಿ ಇರುವಂತೆ ಕಂಡು ಬಂದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬರಲಿದೆ ಅನ್ನುವ ಅರ್ಥ. ಹಾಗೆ ಮಗು ಹಾಸಿಗೆಯಲ್ಲಿ ಮಲಗಿ ನಿದ್ರಿಸ್ತಾ ಇರುವಂತೆ ಕಂಡು ಬಂದರೆ ಕನಸಿನಲ್ಲಿ ನೋಡಿ, ಗರ್ಭಿಣಿ ಮಹಿಳೆಯರಿಗೆ ಮಗು ಹಾಸಿಗೆಯಲ್ಲಿ ಮಲಗಿ ನಿದ್ರೆ ಮಾಡ್ತಾ ಇರುವಂತೆ ಕಂಡ್ರೆ ಅದು ಶುಭ ಸಂಕೇತ. ಇದು ಗರ್ಭಿಣಿಯರಿಗೆ ಸುರಕ್ಷತೆಯ ಹೆರಿಗೆ ಸಂಕೇತವಾಗಿದೆ. ಆದರೆ ಅವಿವಾಹಿತರಿಗೆ ಈ ರೀತಿಯ ಕನಸು ಬೀಳೋದು ಅಪಾಯಕಾರಿ ಸೂಚನೆಯಾಗಿರುತ್ತೆ. ಇನ್ನು ಮಕ್ಕಳೊಂದಿಗೆ ಆಟ ಆಡೋದು ಏನಾದರೂ ಕನಸಿನಲ್ಲಿ ಕಂಡ್ರೆ, ನೀವು ಮಲಗಿ ನಿದ್ರಿಸ್ತಾ ಇರುವಾಗ ನಿಮ್ಮ ಕನಸಿನಲ್ಲಿ ನೀವು ಮಕ್ಕಳ ಜೊತೆಗೆ ಆಟ ಆಡ್ತಾ ಇರುವಂತೆ ಕಂಡು ಬಂದರೆ ಕನಸಿನಲ್ಲಿ ಪ್ರೀತಿ, ಪ್ರೇಮ ಮತ್ತು ಸಂವಾದದಲ್ಲಿ ನೀವು ಉತ್ತಮ ಬಾಂಧವ್ಯ ಹೊಂದುವಂತಹ ಸೂಚನೆ ಅದು. ಇನ್ನು ಮಗು ನಗ್ತಾ ಇದ್ರೆ ಅಥವಾ ಕಿರುಚ್ತಾ ಇದ್ರೆ ಏನರ್ಥ? ಮಕ್ಕಳು ಕನಸಿನಲ್ಲಿ ನಗ್ತಾ ಇದ್ರೆ ಅಥವಾ ಕಿರುಚ್ತಾ ಇದ್ರೆ ಇದು ಒಳ್ಳೆಯ ಸಂಕೇತನೇ. ಇದು ಶೀಘ್ರವೇ ನೀವು ಅನಿರೀಕ್ಷಿತ ಪ್ರೇಮ ಸಂಬಂಧವನ್ನು ಹೊಂದಲಿದ್ದೀರಿ ಅನ್ನೋದನ್ನು ಈ ಒಂದು ಕನಸು ಸೂಚಿಸುತ್ತೆ. ಇನ್ನು ಕನಸಿನಲ್ಲಿ ಹೆಣ್ಣು ಮಗು ಬಂದರೆ ಏನರ್ಥ ಅಂದರೆ, ಸಾಮಾನ್ಯವಾಗಿ ನಿಮ್ಮ ಕನಸಿನಲ್ಲಿ ಹೆಣ್ಣು ಮಗು ಕಂಡು ಬಂದರೆ ನೀವು ನಿಮ್ಮ ಭಾವನೆಗಳನ್ನು ಯಾರೊಂದಿಗೂ ಹೇಳಿಕೊಳ್ಳಲಾಗದೆ ಒದ್ದಾಡ್ತಾ ಇದ್ದೀರಾ ಅಂತ ಅರ್ಥವಾಗತ್ತೆ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಭಾವನೆಗಳು ನಮ್ಮ ನಿಯಂತ್ರಣಕ್ಕೆ ಸಿಗ್ತಾ ಇಲ್ಲ ಅನ್ನೋದನ್ನು ಸೂಚಿಸುತ್ತೆ. ಇದು ಮಕ್ಕಳು ಯಾವ್ಯಾವ ರೀತಿ ಮಕ್ಕಳು ಯಾವ ರೀತಿಯಾಗಿ ಕಾಣಿಸಿಕೊಂಡ್ರೆ ಯಾವ ರೀತಿಯ ಫಲ ಆ ವ್ಯಕ್ತಿಗೆ ಸಿಗುತ್ತೆ ಅನ್ನೋದರ ಒಂದು ಸೂಚನೆಯಾಗಿರುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.